ಪವಿತ್ರವಾದ ತುಳಸಿಗೆ ಅನಾದಿ ಕಾಲದಿಂದಲೂ ತನ್ನದೇ ಆದ ಮಹತ್ವ, ಪ್ರಾಶಸ್ತ್ಯ ಇದೆ. ತುಳಸಿ ಸಸಿಯನ್ನ ಪ್ರತಿಯೊಬ್ಬರೂ ಬೆಳೆಸಿ ಪೂಜಿಸುತ್ತಾರೆ. ಅದರಲ್ಲೂ ಮುಖ್ಯವಾಗಿ ಸ್ತ್ರೀಯರು ಪ್ರತಿನಿತ್ಯ ತುಳಸಿಗೆ ನೀರೆರೆದು ದೀಪ ಧೂಪದಿಂದ ನೈವೇದ್ಯದಿಂದ ಪೂಜಿಸಿಕೊಂಡರೆ ದೀರ್ಘಕಾಲಿಕವಾದಂತಹ ಸೌಭಾಗ್ಯ, ಸುಮಂಗಳತ್ವ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಹಿರಿಯರ ವಾಕು. ಇನ್ನು ಸನಾತನ ಕಾಲದಿಂದಲೂ ಈ ಪದ್ಧತಿಯನ್ನ ರೂಢಿಯಲ್ಲಿಟ್ಟುಕೊಂಡಿದ್ದಾರೆ. ತುಳಸಿಯ ಮಹತ್ವವನ್ನ ಸಾಕ್ಷಾತ್ ವ್ಯಾಸ ಮಹರ್ಷಿಯು ಧರ್ಮರಾಜನಿಗೆ ಈ ರೀತಿಯಾಗಿ ಹೇಳಿದ್ದಾನೆ. ಬ್ರಹ್ಮದೇವನು ಸಹಿತ ತುಳಸಿಯ ಮಹತ್ವವನ್ನ ತಿಳಿಯಲು ಸಾಧ್ಯವಾಗಲಿಲ್ಲ ಎನ್ನುವುದನ್ನ ವ್ಯಾಸ ಮಹರ್ಷಿ ಧರ್ಮರಾಜನಿಗೆ ಹೇಳಿದನೆಂದು ಪುರಾಣ ಉಲ್ಲೇಖ. ಕಾರ್ತಿಕ ಮಾಸದಲ್ಲಿ ಯಾರು ಭಕ್ತಿ ಶ್ರದ್ಧೆಗಳಿಂದ ಪರಮ ಪವಿತ್ರವಾದ ತುಳಸಿ ಮಾತೆಯನ್ನ ಪೂಜಿಸಿಕೊಳ್ಳುತ್ತಾರೋ ಅವರಿಗೆ ದೀರ್ಘ ಸೌಭಾಗ್ಯತ್ವ ಹಾಗೂ ಸುಮಂಗಳತ್ವ, ಸಿರಿ ಸಂಪತ್ತು ಒದಗಿ ಬರುತ್ತದೆ. ಇದನ್ನ ದೇವಲೋಕದ ಪಾರಿಜಾತವಾಗಿ ಬಣ್ಣಿಸುತ್ತಾರೆ. ಆದ್ದರಿಂದ ಪ್ರತಿಯೊಂದು ಮನೆಯಲ್ಲೂ ತುಳಸಿಯನ್ನ ನೆಟ್ಟು ನೀರೆರೆದು ಪೂಜಿಸಿ ಅಲಂಕರಿಸಿ ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸಿಕೊಳ್ಳುತ್ತಾರೆ. ಅದರಲ್ಲೂ ಮುಖ್ಯವಾಗಿ ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಯನ್ನ ಮಾಡಿಕೊಂಡವರು ನೇರವಾಗಿ ಸ್ವರ್ಗ ಸುಖವನ್ನ ಪ್ರಾಪ್ತಿಸಿಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಯಾಕಂದ್ರೆ ತುಳಸಿಯಲ್ಲಿ ಮುಕ್ಕೋಟಿ ದೇವತೆಗಳು ನಿವಾಸಿಸಿದ್ದಾರೆ. ಮುಖ್ಯವಾಗಿ ತುಳಸಿಯ ಆದಿಭಾಗದಲ್ಲಿ ಬ್ರಹ್ಮದೇವನು, ಮಧ್ಯಭಾಗದಲ್ಲಿ ವಿಷ್ಣುವು, ತುದಿ ಭಾಗದಲ್ಲಿ ಪರಮೇಶ್ವರನು ನೆಲೆಸಿದ್ದಾರೆಂದು ಮುಕ್ಕೋಟಿ ದೇವತೆಗಳ ವಾಸಸ್ಥಾನವೇ ತುಳಸಿ ಎಂದು ಪುರಾಣಗಳು ಸಾರುತ್ತಿವೆ. ಆದ್ದರಿಂದಲೇ ತುಳಸಿ ಬೃಂದಾವನವನ್ನ ಮನೆಯಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ಪೂಜಿಸತಕ್ಕದ್ದು ಎಂದು ಸಾಕ್ಷಾತ್ ಋಷಿ ಮುನಿಗಳ ವಾಕ್. ಇನ್ನು ಇನ್ನು ಅಷ್ಟೇ ಅಲ್ಲ, ಪುರಾಣ ಇತಿಹಾಸದ ಪ್ರಕಾರ ತುಳಸಿಯನ್ನ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪವೆಂದು ಭಾವಿಸಲಾಗುತ್ತದೆ. ಉತ್ಥಾನ ದ್ವಾದಶಿ ಅಂದರೆ ಕಾರ್ತಿಕ ದ್ವಾದಶಿಯ ದಿನ ತುಳಸಿಯನ್ನ ಹಾಗೂ ದಾಮೋದರನನ್ನ ಅಂದರೆ ಸಾಲಿಗ್ರಾಮ ರೂಪಿ ವಿಷ್ಣುವನ್ನ ವಿವಾಹ ಮಹೋತ್ಸವ ಜರುಗಿಸಿ ಸರ್ವರು ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸಿಕೊಳ್ಳುತ್ತಾರೆ. ಇದು ಅನಾದಿ ಕಾಲದಿಂದಲೂ ರೂಢಿಯಲ್ಲಿ ಬಂದಿರುವಂತಹ ಪುರಾಣ ಐತಿಹಾಸಿಕ ಘಟ್ಟವಾಗಿದೆ. ತುಳಸಿ ರೆಂಬೆಯನ್ನೇ ವಧುವಾಗಿ ಅಲಂಕರಿಸಿ ವಿಷ್ಣುವಿನ ರೂಪದಲ್ಲಿರುವ ನೆಲ್ಲಿಕಾಯಿಯ ಸಸಿಯನ್ನ, ಗಿಡವನ್ನ ತಂದು ತುಳಸಿ ವೃಂದಾವನದಲ್ಲಿ ನೆಟ್ಟು ತುಳಸಿಯನ್ನ ಹಾಗೂ ನೆಲ್ಲಿಕಾಯಿಯನ್ನ ಅಂದ್ರೆ ರಾಧಾ ದಾಮೋದರನನ್ನ ಕಲ್ಯಾಣ ಮಾಡಿ ಸಂತೃಪ್ತಿ ಪಡುತ್ತಾರೆ. ಇದಕ್ಕೆ ಒಂದು ಪುರಾಣ ಇತಿಹಾಸ ಕೂಡ ಇದೆ. ಕಾರ್ತಿಕ ಶುಕ್ಲ ದ್ವಾದಶಿಯ ದಿನ ಕ್ಷೀರಸಾಗರ ಮಥನವನ್ನ ಮಾಡುವಾಗ ಲಕ್ಷ್ಮೀ ದೇವಿಯ ಸಹೋದರಿಯಾಗಿ ಶ್ರೀ ತುಳಸಿ ಮಾತೆಯು ಜನ್ಮಿಸಿದಳಂತೆ. ಹೀಗೆ ಜನಿಸಿದ ತುಳಸಿ ಮಾತೆಯು ಅನನ್ಯ ಭಕ್ತಿಯಿಂದ ವಿಷ್ಣುವನನ್ನ ಆಧರಿಸಿ ಶ್ರೀಹರಿಯನ್ನೇ ತನ್ನ ಪತಿಯನ್ನಾಗಿ ಮಾಡಿಕೊಳ್ಳುವ ಸದುದ್ದೇಶದಿಂದ ಭಕ್ತಿ ಶ್ರದ್ಧೆಗಳಿಂದ ಶ್ರೀಹರಿಯನ್ನ ಪ್ರಾರ್ಥಿಸಿಕೊಂಡಳಂತೆ. ಇದನ್ನ ತಿಳಿದ ಶ್ರೀ ಮಹಾಲಕ್ಷ್ಮಿ ಸವತಿಯ ಮತ್ಸರದಿಂದ ತುಳಸಿಯನ್ನ ಕಡೆಗಣಿಸಿದಳಂತೆ. ಕಡೆಗಣಿಸುವುದೇ ಅಲ್ಲದೆ ಭೂಲೋಕದಲ್ಲಿ ಒಂದು ಸಸಿಯಾಗಿ ಜನಿಸುವಂತೆ ಶಾಪವನ್ನ ನೀಡಿದಳಂತೆ ಶ್ರೀ ಮಹಾಲಕ್ಷ್ಮಿ. ಹೀಗೆ ಶಾಪಕ್ಕೆ ಒಳಗಾದ ತುಳಸಿಯು ಭೂಲೋಕದಲ್ಲಿ ಒಂದು ತುಳಸಿ ಗಿಡವಾಗಿ ಅವತರಿಸಿದಳು. ಇದನ್ನ ತಿಳಿದ ವಿಷ್ಣುಮೂರ್ತಿಯು ನಿನ್ನ ಕೋರಿಕೆಯು ಭವಿಷ್ಯತ್ತಿನಲ್ಲಿ ಕಲಿಯುಗದಲ್ಲಿ ತಪ್ಪದೆ ತೀರುತ್ತದೆ ಎಂದು ವರವನ್ನ ನೀಡುತ್ತಾನೆ. ಹೀಗಾಗಿ ಕಾರ್ತಿಕ ಮಾಸದಲ್ಲಿ ಶುಕ್ಲ ಪಕ್ಷದ ದ್ವಾದಶಿಯ ದಿನ ಸಾಲಿಗ್ರಾಮಿ ಸ್ವರೂಪಿಯಾದ ವಿಷ್ಣುವು ದಾಮೋದರನ ರೂಪದಲ್ಲಿ ಬಂದು ತುಳಸಿಯನ್ನ ವಿವಾಹವಾಗುತ್ತಾನೆ. ಆದ್ದರಿಂದ ಪ್ರತಿ ಕಾರ್ತಿಕ ದ್ವಾದಶಿಯ ದಿನ ಸಮಸ್ತ ಭಕ್ತ ಕೋಟಿಯು ತುಳಸಿ ದಾಮೋದರನನ್ನ ಕಲ್ಯಾಣ ಮಾಡಿ ಆ ವಿವಾಹವನ್ನ ವಿಜೃಂಭಣೆಯಿಂದ ಆಚರಿಸಿಕೊಳ್ಳುತ್ತಾರೆ. ಹೀಗೆ ಶ್ರೀಹರಿಯು ನಿನಗೆ ಪ್ರತಿನಿತ್ಯವೂ ಪ್ರತಿಯೊಬ್ಬರು ನೀರೆರೆದು ಧೂಪ ದೀಪಗಳಿಂದ ಪೂಜಿಸಿಕೊಳ್ಳುತ್ತಾರೆ ಎನ್ನುವ ವರವನ್ನ ನೀಡುತ್ತಾನೆ. ಹಾಗೆಯೇ ಪ್ರತಿ ವರ್ಷ ತುಳಸಿಯನ್ನು ವಿಷ್ಣುವನ್ನು ಕಲ್ಯಾಣ ಮಾಡಿಸಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ ಎನ್ನುವ ವರವನ್ನ ಕೂಡ ನೀಡುತ್ತಾನೆ. ಸಾಧಾರಣವಾಗಿ ತುಳಸಿಯಲ್ಲಿ ಅದೆಷ್ಟೋ ಔಷಧಿಯ ಗುಣಗಳು ಅಡಗಿವೆ ಅನ್ನುವುದು ಪ್ರತಿಯೊಬ್ಬರಿಗೂ ತಿಳಿದಿರುವಂತಹ ವಿಷಯ. ಆದ್ದರಿಂದಲೇ ಅನಾದಿ ಕಾಲದಿಂದಲೂ ತುಳಸಿ ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲಿ ವಿರಾಜಮಾನಳಾಗಿರುತ್ತಾಳೆ. ಎಲ್ಲಿ ತುಳಸಿ ಇರುತ್ತಾಳೋ ಅಲ್ಲಿ ಯಮಕಿಂಕರರ ಬಾಧೆ ಇರೋದಿಲ್ಲ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೆ ಸರ್ವವೇದಶ್ಚ ತುಳಸಿ ತ್ವಾಂ ಮಧ್ಯಮಂ ಎನ್ನುತ್ತಾರೆ. ಎಲ್ಲಿ ತುಳಸಿ ವೃಂದಾವನ ಇರುತ್ತದೋ ಅಲ್ಲಿ ಸಕಲ ಪಾಪಗಳು ನಶಿಸಿ ಸಕಲ ಪುಣ್ಯಪ್ರದ ಮಂಗಳ ಕಾರ್ಯಗಳು ಜರುಗುತ್ತವೆ. ಇನ್ನು ತುಳಸಿ ದಳಗಳಿಂದ ಸ್ನಾನ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರ ಸರಿದು ಸಕಾರಾತ್ಮಕ ಶಕ್ತಿಯ ಪ್ರಸರಣೆ ಉಂಟಾಗುತ್ತದೆ. ಅಷ್ಟೇ ಅಲ್ಲ, ನವನವೋತ್ತೇಜನ ಉಂಟಾಗುತ್ತದೆ. ಇನ್ನು ತುಳಸಿ ಮಾಲೆಯನ್ನ ಧರಿಸುವುದು, ತುಳಸಿ ದಳಗಳನ್ನ ಸೇವಿಸುವುದರಿಂದ ಅನಂತ ಮೋಕ್ಷ ಫಲ ಪ್ರಾಪ್ತಿಯಾಗುತ್ತದೆ, ಪಾಪಗಳು ನಶಿಸಿ ಹೋಗುತ್ತವೆ. ಹೀಗೆ ಪ್ರತಿನಿತ್ಯ ಯಾರು ತುಳಸಿ ದೇವಿಯನ್ನ ಎನ್ಮೂಲೆ ಸರ್ವತೀರ್ಥಾನಿ ಎನ್ಮಧ್ಯೆ ಸರ್ವದೇವತಾ ಯದಾಗ್ರೆ ಸರ್ವವೇದಶ್ಚ ತುಳಸಿ ತ್ವಾಂ ನಮಾಮ್ಯಹಂ ಎನ್ನುತ್ತಾ ಎಲ್ಲಿ ಸರ್ವ ವೇದಗಳು ನೆಲೆಸಿವೆಯೋ, ಸರ್ವ ತೀರ್ಥಗಳು ನೆಲೆಸಿವೆಯೋ, ಸಕಲ ದೇವತೆಗಳು ಎಲ್ಲಿ ನೆಲೆಸಿದ್ದಾರೋ ಅಂತ ತುಳಸಿ ಮಾತೆಯನ್ನ ಮನಸ್ಸ ಸ್ಮರಿಸುತ್ತೇನೆ, ಪ್ರಾರ್ಥಿಸುತ್ತೇನೆ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ನೀರೆರೆದು ದೀಪ ಧೂಪಗಳಿಂದ ಪೂಜಿಸಿಕೊಳ್ಳುತ್ತಾರೋ ಅಂಥವರಿಗೆ ಪಾಪಗಳು ತೊಲಗಿ ಹೋಗಿ ಸಕಲ ಸನ್ಮಂಗಳಗಳು ಉಂಟಾಗುತ್ತವೆ. ಹೀಗೆನ್ನುವುದು ಶಾಸ್ತ್ರಗಳ ವಾಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.